ಒಂದೂರಲ್ಲಿದ್ದ ಒಬ್ಬ ರಾಜ, ಈಗವನು ಅವನೇ ನಮ್ಮ ರಾಜ.
Hosapete! ಪುನೀತ ಕನ್ನಡಿಗರು, ನಮ್ಮ ಹೊಸಪೇಟೆಯ ಪುನೀತ ಕನ್ನಡಿಗರಿಗೆ ನಮಸ್ಕಾರ. ಹೇಗಿದ್ದೀರಾ? ಪವರ್ ಹೆಂಗಿದೆ? ಇದೇನಪ್ಪ, ಹೊಸಪೇಟೆಯ ಎಲ್ಲ ಪವರ್ ಸ್ಟಾರ್ಸ್ ನ ನಮ್ಮಿಂದ ದೂರ ಕಳ್ಸ್ಬಿಟ್ಟಿದಾರಲ್ಲ, ಇಷ್ಟು ದೂರ ಇದಾರೆ, ಆದ್ರೂ ಅವ್ರ ಸೌಂಡ್ ನಮ್ಗೆ ಬೆಂಗಳೂರುವರೆಗೂ ಕೇಳ್ಬೇಕು. ಎಲ್ಲಿ ಒಂಚೂರು ಸೌಂಡ್ ಮಾಡಿ ನೋಡೋಣ. ಅದು ಇದು ಹೊಸಪೇಟೆ ಪವರ್ ಅಂತ ಅಂದ್ರೆ. ಹಂಗು ಹಿಂಗು ಹೊಸಪೇಟೆ ಯಾರ ಊರು ಇದು? ಅದು ಪವರ್ ಸ್ಟಾರ್ ಮನ್ಸಲ್ಲಿ ಅಚ್ಚೆ ಹಾಕಿಸ್ಕೊಂಡಂತ ಊರು ಹೊಸಪೇಟೆ. ಪವರ್ ಯಾವ ಲೆವೆಲ್ ಇರ್ಬೇಕು? ಒಂದ್ಸಲಿ ಪವರ್ ಸ್ಟಾರ್ಗೆ, ಅಪ್ಪು ಸರ್ಗೆ, ಕರ್ನಾಟಕ ರತ್ನನಿಗೆ, ಹೊಸಪೇಟೆಗೆ.
ಎಲ್ಲದಕ್ಕಿಂತ ಹೆಚ್ಚ ಹೆಚ್ಚಾಗಿ ಇದೇ ಮೈದಾನದಲ್ಲಿ ದೊಡ್ಡ ಮನೆ ಹುಡುಗ ಅಭಿಮಾನಿಗಳೇ ನಮ್ಮನೆ ದೇವರು ಅಂತ ಹಾಡು ಇಲ್ಲೇ ಹಾಡಿದ್ದು. ನನಗೆ ಹೊಸಪೇಟೆ ಅಂದ್ರೆ ಇಷ್ಟ, ಹೊಸಪೇಟೆ ಜನ ಅಂದ್ರೆ ಇಷ್ಟ, ಇಲ್ಲಿನ ಬಿರಿಯಾನಿ ಅಂದ್ರೆ ಇಷ್ಟ.
ಓ,
ಹಾಗಾಗಿ ಬರ್ತಾನೆ ಇರ್ತೀನಿ.
ಹೊಸಪೇಟೆ ಪ್ರೀತಿ ತುಂಬಾ ಜಾಸ್ತಿ ಇದೆ.
ಅವ್ರು ನೋಡಿದ್ರೆ ನಂಗೆ ಯಾಕೋ ಬಹಳ ಇಷ್ಟ ನನ್ಗೆ.
ಎಲ್ಲದಕ್ಕಿಂತ.
ಈಗಲೂ ನನ್ಗೆ ಆ ಫ್ಯಾನ್ ಮೂಮೆಂಟ್ ಇದೆ ಅಲ್ಲ, ನನ್ಗೆ ಅದು ಇನ್ನೂ ಇದೆ. ಅವ್ರ ಪಕ್ಕದಲ್ಲಿ ನಿಂತ್ಕೊಂಡ್ರೆ ನಾನು ಈಗಲೂ ಫ್ಯಾನ್ ತರನೇ ಆಡ್ತೀನಿ ನಾನು. ನಂಗೆ ಅವ್ರಂದ್ರೆ ಬಹಳ ಇಷ್ಟ.
ಅಲ್ಲ, ಅಪ್ಪು ಸರ್ ಅಭಿಮಾನಿಯಾಗಿ ಇವತ್ತು ಇಲ್ಲಿ ನಿಂತು ನನಗೆ ಒಂದೇ ಮಾತು ಅಪ್ಪು ಸರ್ ಅವ್ರದ್ದು ನೆನಪಾಗಿರೋದು, ಯಾರು ಬಿಟ್ರು ಹೊಸಪೇಟೆ ಮಾತ್ರ ನಮ್ ಕೈ ಬಿಡಲ್ಲ ಅಂತ ಅವ್ರು ಹೇಳಿದ್ರು. ಅದಿವತ್ತು ಇಷ್ಟು ಮಂದಿ ಬಂದು ಮತ್ತೆ ಪ್ರೂವ್ ಆಗಿದೆ. ತಮ್ಮೆಲ್ಲರಿಗೂ ಇವತ್ತಿನ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ, ಸುಸ್ವಾಗತ. ಎಷ್ಟ್ ಜನ ಇಲ್ಲಿ ಯುವ ಫ್ಯಾನ್ಸ್ ಬಂದಿದ್ದೀರಾ? ಎಷ್ಟು ಜನ ಯುವನ ನೋಡಕ್ ಕಾಯ್ತಾ ಇದ್ದೀರಾ? ಯುವ ಚಿತ್ರಕ್ಕಾಗಿ ಎಷ್ಟು ಜನ ಕಾಯ್ತಾ ಇದ್ದೀರಾ? ಅದು ಹಾಗೇನೆ ಯುವ ರಾಜ್ಕುಮಾರನ್ನ ನಮ್ಮ ಕನ್ನಡಕ್ಕೆ ನೀಡಿದಂಥ ಅವರ ಹೆಮ್ಮೆಯ ತಂದೆ ತಾಯಿ ಆದಂಥ ಶ್ರೀಯುತ ರಾಘವೇಂದ್ರ ರಾಜ್ಕುಮಾರ್ ಸರ್ ಹಾಗೂ ಮಂಗಳ ಮೇಡಮ್ ಅವರು ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಅವರಿಗೆ ಆತ್ಮೀಯವಾದ ಸ್ವಾಗತ. ಹಾಗೇನೆ ನಮ್ಮ ಪವರ್ ಸ್ಟಾರ್ ಅವರ ಪ್ರೀತಿಯ ಶ್ರೀಮತಿ ಅಶ್ವಿನಿ ಪುನೀತ್ ರಾಜ್ಕುಮಾರ್ ಮೇಡಮ್ ಆಗಮಿಸಿದ್ದಾರೆ. ಹೊಸಪೇಟೆ ನಿಮ್ಮೆಲ್ಲರ ಪವರ್ಫುಲ್ ಚಪ್ಪಾಳೆಯೊಂದಿಗೆ ಸ್ವಾಗತಿಸಿ. And evergreen, ever beautiful, ever charming Sudharani ma'am ಅವರಿದ್ದಾರೆ ನಮ್ಮ ಕಾರ್ಯಕ್ರಮದಲ್ಲಿ, ಅವ್ರಿಗೂ ಕೂಡ ಆತ್ಮೀಯವಾದ ಸ್ವಾಗತ.
And all time ಎಲ್ಲರ ಫೇವ್ರೆಟ್ ಆಕ್ಟರ್ ಅಚ್ಯುತ್ ಸರ್ ಬಂದಿದ್ದಾರೆ, ಅವ್ರಿಗೂ ಕೂಡ ಆತ್ಮೀಯವಾದ ಸ್ವಾಗತ. And the super talented actress Hita ಅವರು ಬಂದಿದ್ದಾರೆ ಹೊಸಪೇಟೆಗೆ, ಅವ್ರಿಗೂ ಕೂಡ ಹಾರ್ಟಿ ಹಾರ್ಟಿ welcome. And Yuva ಚಿತ್ರದ ರೂವಾರಿ ಸಂತೋಷ್ ಆನಂದ್ ರಾಮ್ ಸರ್ ಅವ್ರಿಗೆ ಆತ್ಮೀಯವಾದ ಸ್ವಾಗತ. ಓಕೆ, ಹೊಸಪೇಟೆ ರೆಡಿನಾ? ಎಲ್ಲಕ್ಕಿಂತ ಹೆಚ್ಚಾಗಿ ಇವತ್ತಿನ ಕಾರ್ಯಕ್ರಮಕ್ಕೆ ಆಗಮಿಸಿರುವಂತಹ ನಮ್ಮ ಎಲ್ಲ ಮಾಧ್ಯಮ ಮಿತ್ರರಿಗೆ ಆತ್ಮೀಯವಾದ ಸ್ವಾಗತ, ಸುಸ್ವಾಗತ. ಬೆಂಗಳೂರಿನಿಂದ ಆಗಮಿಸಿರುವಂತಹ, ಹೊಸಪೇಟೆಗೆ ಆಗಮಿಸಿರುವಂತಹ ಎಲ್ಲ ಮಾಧ್ಯಮ ಮಿತ್ರರಿಗೆ ಹಾರ್ಟಿ welcome. ಇದೆಲ್ಲಕ್ಕಿಂತ ಮಿಗಿಲಾಗಿ ಯಾವುದೇ ಕಾರ್ಯಕ್ರಮ ಮಾಡಿದ್ರು ಆ ಕಾರ್ಯಕ್ರಮ ಯಶಸ್ವಿ ಆಗೋದು ಆ ಕಾರ್ಯಕ್ರಮದ ಉಸಿರು ಅಲ್ಲಿನ ಆಡಿಯನ್ಸ್. ಹೊಸಪೇಟೆ ನಿಮಗೆ ಪ್ರೀತಿಯ ಅಭಿಮಾನದ ಪವರ್ಫುಲ್ ಸ್ವಾಗತ, ಸುಸ್ವಾಗತ. ಸೊ ಹಾಗಾದ್ರೆ ನೀವೆಲ್ಲ ಓಕೆ ಅಂತಂದ್ರೆ ನಾವು ಕಾರ್ಯಕ್ರಮ ಶುರು ಮಾಡೋಣ. ರೆಡಿನಾ? ಏ ಇಲ್ಲಮ್ಮ, ಪವರ್ ಸಾಕಾಗಲ್ಲ. ಈ ಪವರ್ ಎಲ್ಲ ಹೊಸಪೇಟೆ ಪವರ್ ಎಲ್ಲ ಹೊಸಪೇಟೆ ಓಕೆ ಅಂತ ಹೇಳಿ. Ready, three two one.
ಒಂದೂರ್
Okay,
ಅಭಿಮಾನಿಗಳೇ ನಮ್ಮನೆ ದೇವ್ರು.
ಅಲ್ಲಿ ಎಲ್ಲರೂ ಎದ್ದು ನಿಂತು ಒಂದ್ ನಿಮಿಷ ಡಾನ್ಸ್ ಮಾಡ್ತೀರಾ ಅಪ್ಪು ಸರ್ ಸಾಂಗ್ಗೆ? ರೆಡಿನಾ? ಅದು ಎನರ್ಜಿ ಅಂದ್ರೆ. ಓಕೆ, ಎಲ್ಲ ಅಪ್ಪು ಸರ್ ಫ್ಯಾನ್ಸ್ಗೋಸ್ಕರ ಒಂದ್ ಸಾಂಗ್ ಹಾಕಿ ಅಲ್ಲಿ.
ಒಂದೂರಲ್ಲಿದ್ದ ಒಬ್ಬ ರಾಜ, ಈಗೂನು ಅವನೇ ನಮ್ಮ ರಾಜ, ಮುಂದೂನು ಇರ್ತಾನೆ ರಾಜ.
ಅದು
ಆಜ ಆಜ ಲೆಟ್ಸ್ ಆಜ.
ಕಮ್ ಆನ್ ಹೊಸಪೇಟೆ,
ಹಿಡ್ಕೊಂಡ್ ಹೇಳುವೆ ಅನ್ನದ ತುತ್ತು, ಕನ್ನಡ ತಾಯಿಗೆ ನನ್ನ ನಿಯತ್ತು, ದೊಡ್ಡೋರು ಹೇಳೋರೆ ನಿಮಗೆ ಗೊತ್ತು.
ಹಾಡ್ತೀರಾ?
ಅಭಿಮಾನಿಗಳೇ ನಮ್ಮನೆ ದೇವ್ರು, ನಿಮ್ಮಿಂದಾನೆ ನಮ್ಮೆದೆ ಉಸಿರು.
ಅಭಿಮಾನಿಗಳೇ ರೆಡಿ? ಅಭಿಮಾನಿಗಳೇ
ಅಭಿಮಾನಿಗಳೇ ನಮ್ಮನೆ ದೇವ್ರು, ನಿಮ್ಮಿಂದಾನೆ ನಮ್ಮೆದೆ.
ಅಲ್ವಾ? ಅಭಿಮಾನಿಗಳೇ ನಮ್ಮನೆ ದೇವ್ರು, ನಿಮ್ಮಿಂದಾನೇ ನಮ್ಮಯ ಉಸಿರು ಅಂತ ಹೇಳಿದ್ದಾರೆ. ಸೊ ಯುವ ಚಿತ್ರಕ್ಕೂ ಕೂಡ ನೀವೇ ದೇವ್ರು, ಸೊ ಯುವ ಚಿತ್ರದ ಯಶಸ್ಸಿಗೂ ಕೂಡ ನೀವೇ ಉಸಿರು ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮ ಶುರು ಮಾಡೋಣ. ಇದು Yuva pre release event, Yuva ಸಂಭ್ರಮ. ಅದು ಎಲ್ಲಿ ನಡೀತಾ ಇರೋದು? ನಮ್ಮೆಲ್ಲರ ಪ್ರೀತಿಯ ಫೇವರೆಟ್ ಹೊಸಪೇಟೆಯಲ್ಲಿ ನಡೀತಾ ಇದೆ. ವಿಜಯನಗರದ ಕಾಲದಲ್ಲಿ ಆ ಬಹಳ ಹಿಂದಿನಿಂದ ಕೂಡ ಅದು ಶ್ರೀಮಂತವಾಗಿದ್ದಂತಹ ಒಂದು ಊರು. ಮುತ್ತು ರತ್ನ ಹೆಚ್ಚಿಗೆ ಸಿಕ್ತಿದ್ದಂತಹ ಊರು. ನನಗ್ ಗೊತ್ತಿರೋ ಪ್ರಕಾರ ಹಿಸ್ಟ್ರಿಲೆಲ್ಲ ಹೇಳ್ತಾ ಇದ್ರು ಮುತ್ತು ರತ್ನ ಎಲ್ಲ ರೋಡ್ ಸೈಡ್ ಅಲ್ಲೆಲ್ಲ ಮಾರ್ತಾ ಇದ್ರಪ್ಪ ಅಂತ ಬೀದಿ ಬದಿ. ಇವತ್ತು ಕೂಡ ಮುತ್ತು ರತ್ನಗಳು ಇಲ್ಲೇ ನಮ್ಗೆ ಕಾಣಿಸ್ತಾ ಇದೆ. ಇನ್ನು ಪುರಾಣ ಅಂತ ಬಂದ್ರೆ ನಮ್ಮ ಪ್ರಾಣ ದೇವರು, ನಮ್ಮ ಬಾಸ್ ಆಂಜನೇಯ ದೇವರು ಹುಟ್ಟಿದಂತ ಊರು. ಇನ್ನು ಈ ಯುಗದಲ್ಲಿ ನಮ್ಮ ಪರಮಾತ್ಮ ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಸರಿಗೆ ಬೆಟ್ಟದಷ್ಟು ಪ್ರೀತಿ ಅಭಿಮಾನವನ್ನ ಕೊಟ್ಟಂತ ಊರು ನಮ್ಮ ಹೊಸಪೇಟೆ.
ಈ ಹೊಸಪೇಟೆ ಜನ ಪ್ರೀತಿ ಕೊಟ್ರೆ, ಅಭಿಮಾನ ಇಟ್ರೆ, ಕೈ ಹಿಡಿದ್ರೆ ಸೂಪರ್ ಡೂಪರ್ ಹಿಟ್ ಅಂತಾನೆ ಅರ್ಥ. ಅಂತಹ ಪ್ರೀತಿ ಅಭಿಮಾನವನ್ನ ಬಯಸಿ ನಿಮ್ಮೆಲ್ಲರ ಪ್ರೀತಿ ಅಭಿಮಾನವನ್ನ ಕೊಟ್ಟಂತಹ ದೊಡ್ಡ ಮನೆ ಕೂಸು ಇವತ್ತು ನಿಮ್ಮ ಮಡಿಲಿಗೆ ಬಂದು ಸೇರಲಿದೆ. ಯುವ ಚಿತ್ರದ ಮೂಲಕ ನಿಮ್ಮೆಲ್ಲರ ಆಶೀರ್ವಾದವನ್ನ ಬಯಸೋದಕ್ಕೆ ಬರ್ತಿದ್ದಾರೆ. ಕನ್ನಡಿಗರ ಮನೆ ಮನಸ್ಸುಗಳಿಗೆ ಗ್ರ್ಯಾಂಡ್ ಎಂಟ್ರಿ ಕೊಡಲಿದ್ದಾರೆ. ಯುವ ರಾಜ್ಕುಮಾರ್ಗೆ ಬರಲಿ ಚಪ್ಪಾಳೆ. ಓಕೆ, ನಿಮ್ಮ ಹಾರೈಕೆ ಆಶೀರ್ವಾದ ಬಹಳ ಬಹಳ ಮುಖ್ಯ ಆಗತ್ತೆ. ವಿಶ್ವದೆಲ್ಲೆಡೆ ಹೆಸರು ಮಾಡಿರುವಂಥ ನಮ್ಮ ಕನ್ನಡದ ಹೆಮ್ಮೆಯ ನಿರ್ಮಾಣ ಸಂಸ್ಥೆ ಅದು ಹೊಂಬಾಳೆ ಫಿಲಿಮ್ಸ್ ನಿರ್ಮಾಣದ ಕನ್ನಡದ ಸ್ಟಾರ್ ಡೈರೆಕ್ಟರ್, ಸೂಪರ್ ಹಿಟ್ ಸಿನಿಮಾಗಳನ್ನು ಕೊಟ್ಟಂತಹ ಸಂತೋಷ್ ಆನಂದ್ ರಾಮ್ ಸರ್ ಅವರ ನಿರ್ದೇಶನದ ಯುವ ಸಿನಿಮಾ ಇದೇ ಮಾರ್ಚು ಇಪ್ಪತ್ತೊಂಬತ್ತನೇ ತಾರೀಕು ಎಲ್ಲೆಡೆ ಬಿಡುಗಡೆ ಆಗಲಿದೆ. ಎಲ್ಲರ ಮನಸ್ಸುಗಳನ್ನ ಗೆಲ್ಲೋದಕ್ಕೆ ರೆಡಿ ಆಗಿದೆ. ನಾವಂತೂ Yuva first day first show ನೋಡೋದಕ್ಕೆ ಕಾಯ್ತಾ ಇದ್ವಿ. ಹೊಸಪೇಟೆ ನೀವು ಅಷ್ಟೇ ಸೂಪರ್. ಓಕೆ, ನಮ್ಮ ಯುವ ಸಂಭ್ರಮ ಈ ಕಾರ್ಯಕ್ರಮ ಇವತ್ತು ಹೊಸಪೇಟೆಯಲ್ಲಿ ನಡೀತಾ ಇರೋದು ನಿಜವಾಗ್ಲೂ ನಮ್ಮೆಲ್ಲರಿಗೂ ಒಂದು ಬಹಳ ಬಹಳ ದೊಡ್ಡ ಹೆಮ್ಮೆ. ಯುವ ಪ್ರೀ ರಿಲೀಸ್.